ಇಂಡಿಪೆಂಡೆಂಟ್. ಎಷ್ಟು ಟೋಟಲ್ ಗೆದ್ದಿದ್ದಾಗ?
14 ಓಟ್.
ಅವ್ರಿಗೆ ಎಷ್ಟು ಬಂದಿದೆ, ನಿಮ್ಗೆ ಎಷ್ಟು ಸರ್?
ಸರ್, ಅವರು 249.
ಯಾವ ಪಾರ್ಟಿ?
ಕಾಂಗ್ರೆಸ್ 228, BJP 249. ನಿಮ್ಮದು? ನಮ್ಮದು 265.
ಇಂಡಿಪೆಂಡೆಂಟ್ ನೀವು?
260.
ಓಕೆ.
ನಮಸ್ಕಾರ, ನನ್ನ ಹೆಸರು ಲೋಕೇಶ್ ಮರಿಯಪ್ಪ ಅಂತೇಳಿ. ವಾರ್ಡ್ ನಂಬರ್ 5 ಕೆ ಮಲ್ಲಂಡಳ್ಳಿ, ಚಂದ್ರಶೇಖರಪುರ ಮತ್ತು ಮಂಚಂಡಳ್ಳಿ ಈ ಮೂರು ಗ್ರಾಮಗಳಿಂದ ನಾನು JDS ಪಕ್ಷದ ಪರವಾಗಿ ನಾನು ಕ್ಯಾಂಡಿಡೇಟ್ ಆಗಿದ್ದೆ. ಸೊ ನಾನು NDA ಮೈತ್ರಿ BJP ಮತ್ತು JDSನ NDA ಅಭ್ಯರ್ಥಿಯಾಗಿ ನಾನು ಚುನಾವಣೆಗೆ ಸ್ಪರ್ಧಿಸಿದ್ದೆ. ಮೊದಲನೇದಾಗಿ ತುಂಬ ಖುಷಿಯಾಗಂಥ ವಿಚಾರ ಏನಪ್ಪ ಅಂದರೆ, ನಾನು ಸುಮಾರು 80 ಮತಗಳಿಗಿಂತ ಹೆಚ್ಚು ಮತಗಳನ್ನು ಅಂತರದಲ್ಲಿ ನಾನು ಜಯಶೀಲರಾಗಿದ್ದೀನಿ.
ವಾರ್ಡ್ ನಂಬರ್ 6, ವಾರ್ಡ್ ನಂಬರ್ 6 ಏಜೆಂಟರು ಮತ್ತೆ ಕ್ಯಾಂಡಿಡೇಟ್ಸ್ ಬರಬೇಕು.
ನನಗೆ ಮತಗಳನ್ನ ನೀಡಿ ಜಯಶೀಲರನ್ನಾಗಿ ಮಾಡಿದಂತ ಮೂರು ಗ್ರಾಮಗಳ ಗ್ರಾಮಸ್ಥರಿಗೆ ಮತ್ತು ನನ್ನ ಜೊತೆನಲ್ಲಿ ಹಗಲಿರುಳು ಶ್ರಮಿಸಿದಂತ ಎಲ್ಲ ಮುಖಂಡರುಗಳು
ಆ ಕಡೆಯಿಂದ ಬನ್ನಿ ಸರ್, ಆ ಕಡೆಯಿಂದ ಬನ್ನಿ, ಆ ಕಡೆಯಿಂದ ಹೋಗಿ. ವಾರ್ಡ್ ನಂಬರ್ 6, ವಾರ್ಡ್ ನಂಬರ್ 6 ಏಜೆಂಟು ಮತ್ತೆ ಕ್ಯಾಂಡಿಡೇಟ್ಸ್ ಬರ್ತಾರೆ ಸರ್, ಆ ಕಡೆಯಿಂದ ಬರ್ತಾ ಇದ್ದಾರೆ.
ಪ್ರತ್ಯಕ್ಷವಾಗಿ ಮತ್ತೆ ಪರೋಕ್ಷವಾಗಿ ನನಗೆ ಸಹಕಾರ ನೀಡಿ ಸಹಾಯ ಮಾಡಿ ಚುನಾವಣೆಯಲ್ಲಿ ಗೆಲ್ಲೋದಕ್ಕೆ ಸಹಕಾರ ಆದಂತ ಪ್ರತಿಯೊಬ್ಬರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ಹೇಳ್ತಾ, ನಾನು ಗೆಲ್ತೀನಿ ಅನ್ನೋ ಒಂದು ಭರವಸೆಯಿಂದ ನನ್ನನ್ನು ಆಯ್ಕೆ ಮಾಡಿ ನನಗೆ ಅವಕಾಶ ಮಾಡಿಕೊಟ್ಟಂತ JDS ಮತ್ತು BJP ಎರಡೂ ಪಕ್ಷಗಳ ಮುಖಂಡರುಗಳಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ.
ಎಷ್ಟಂತರ ಇಬ್ರಿಗೆ?
ನಾನು ಗೆದ್ದಿರ್ತಕ್ಕಂಥ ಅಂತರ ಸುಮಾರು 80ಕ್ಕೂ ಹೆಚ್ಚು ಮತಗಳ ಅಂತರದಿಂದ ಗೆದ್ದಿದ್ದೀನಿ.